ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಕರ್ನಾಟಕ ಕೃಷಿ ಮಾರುಕಟ್ಟೆಯ ತೊಗರಿ ಮತ್ತು ಹತ್ತಿ ರೇಟು ಎಷ್ಟು ನಡೀತಿದೆ ಅನ್ನೋದು ಈ ವಿಡಿಯೋದಲ್ಲಿ ನಾವು ತಿಳಿಸ್ಕೊಡ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ತಪ್ಪದೆ ಶೇರ್ ಮಾಡಿ. ಕರ್ನಾಟಕ ಕೃಷಿ ಮಾರುಕಟ್ಟೆಯ ಮೊದಲಾಗಿ ತೊಗರಿ ಬೆಲೆಗಳನ್ನು ನೋಡ್ತಾ ಇದ್ವಿ. ನಿನ್ನೆ ಕಲಬುರಗಿ ಮಾರ್ಕೆಟಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ ಹತ್ತು ಸಾವಿರ ನಾನ್ನೂರ ಹತ್ತು ರೂಪಾಯಿ ರೇಟ್ ನಡೆದಿದೆ. ಇನ್ನು ಹೆಚ್ಚಿನ ಬೆಲೆ ಹನ್ನೊಂದು ಸಾವಿರ ಇನ್ನೂರ ಹದಿಮೂರು, ಮೀಡಿಯಂ ಕ್ವಾಲಿಟಿ ಬಂದು ಹನ್ನೊಂದು ಸಾವಿರ ಹನ್ನೊಂದು ರೂಪಾಯಿ. ತಾಳಿಕೋಟೆ ಮಾರುಕಟ್ಟೆಯಲ್ಲಿ ತೊಗರಿ ನಿನ್ನೆ ಕಡಿಮೆ ಬೆಲೆ ಹತ್ತು ಸಾವಿರ ಐದುನೂರು ರೂಪಾಯಿ, ಹೆಚ್ಚಿನ ಬೆಲೆ ಹತ್ತು ಸಾವಿರ ಆರುನೂರ ಹತ್ತು, ಮಧ್ಯಸ್ಥ ಬೆಲೆ ಹತ್ತು ಸಾವಿರ ಐದುನೂರ ಎಪ್ಪತ್ತೊಂದು. ಬಸವ ಕಲ್ಯಾಣ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲ್ಗೆ ಕಡಿಮೆ ಬೆಲೆ ಹತ್ತು ಸಾವಿರ, ಹೆಚ್ಚಿನ ಬೆಲೆ ಹತ್ತು ಸಾವಿರ ಏಳ್ನೂರ ಎಂಬತ್ತೊಂದು, ಮಧ್ಯಸ್ಥ ಬೆಲೆ ಹತ್ತು ಸಾವಿರ ಐದುನೂರು. ರಾಯಚೂರು ಮಾರ್ಕೆಟಲ್ಲಿ ಕೆಂಪು ವೆರೈಟಿ ತೊಗರಿ ಬಂದು ಕ್ವಿಂಟಲ್ಗೆ ಕಡಿಮೆ ಬೆಲೆ ಏಳು ಸಾವಿರ ಇನ್ನೂರ ಅರವತ್ತಾರು, ಹೆಚ್ಚಿನ ಬೆಲೆ ಹತ್ತು ಸಾವಿರ ನೂರ ಐವತ್ತು, ಮಧ್ಯಸ್ಥ ಬೆಲೆ ಒಂಬತ್ತು ಸಾವಿರ ಒಂಬೈನೂರು. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ತೊಗರಿ ಕ್ವಿಂಟಲ್ಗೆ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಐದು ಸಾವಿರ ನಾನ್ನೂರ ನಲವತ್ತೆಂಟು. ಹತ್ತಿ ಬೆಲೆಗಳು ಅಫಜಲಪುರ ಮಾರ್ಕೆಟಲ್ಲಿ ನಿನ್ನೆ ಎನ್ ಎಚ್ ಡಬಲ್ ನಾಲ್ಕು ಹತ್ತಿ ವೆರೈಟಿ ಕ್ವಿಂಟಲ್ಗೆ ಕಡಿಮೆ ಬೆಲೆ ಏಳು ಸಾವಿರ ರೂಪಾಯಿಯಿಂದ ಹೆಚ್ಚಿನ ಬೆಲೆ ಏಳು ಸಾವಿರ ಇನ್ನೂರು ರೂಪಾಯಿ ರೇಟ್ ನಡೆದಿದೆ. ಮೀಡಿಯಂ ಕ್ವಾಲಿಟಿ ಏಳು ಸಾವಿರದ ಇನ್ನೂರು, ಏಳು ಸಾವಿರದ ನೂರು. ಚಿತ್ರದುರ್ಗ ಮಾರ್ಕೆಟಲ್ಲಿ ಡಿ ಸಿ ಎಚ್ ಹತ್ತಿ ವೆರೈಟಿ ಕ್ವಿಂಟಲಿಗೆ ಕಡಿಮೆ ಬೆಲೆ ಎರಡು ಸಾವಿರ ಇಪ್ಪತ್ತೊಂಬತ್ತು, ಇನ್ನು ಹೆಚ್ಚಿನ ಬೆಲೆ ಬೆಸ್ಟ್ ಕ್ವಾಲಿಟಿ ಹತ್ತಿ ಬಂದು ಹತ್ತು ಸಾವಿರ ಒಂಬೈನೂರ ನಲವತ್ತೊಂದು ರೂಪಾಯಿ ರೇಟ್ ನಡೆದಿದೆ. ಇನ್ನು ಮೀಡಿಯಂ ಕ್ವಾಲಿಟಿ ಏಳು ಸಾವಿರ ನಾನ್ನೂರ ತೊಂಬತ್ತೆರಡು. ರಾಯಚೂರು ಮಾರ್ಕೆಟಲ್ಲಿ ಹೈಬ್ರಿಡ್ ಡಬಲ್ ನಾಲ್ಕು ಹತ್ತಿ ವೆರೈಟಿ ಕ್ವಿಂಟಲ್ಗೆ ಕಡಿಮೆ ಬೆಲೆ ಆರು ಸಾವಿರ ಒಂಬೈನೂರು, ಹೆಚ್ಚಿನ ಬೆಲೆ ಏಳು ಸಾವಿರ ಆರುನೂರು, ಮಧ್ಯಸ್ಥ ಬೆಲೆ ಏಳು ಸಾವಿರ ಇನ್ನೂರು. ವಿಜಯಪುರ ಮಾರ್ಕೆಟಲ್ಲಿ ಬನ್ನಿ ವೆರೈಟಿ ಹತ್ತಿ ಕ್ವಿಂಟಲ್ಗೆ ಕಡಿಮೆ ಬೆಲೆ ಏಳು ಸಾವಿರ ಮುನ್ನೂರ ಇಪ್ಪತ್ತಾರು, ಹೆಚ್ಚಿನ ಬೆಲೆ ಏಳು ಸಾವಿರ ಏಳ್ನೂರ ಎಂಬತ್ತು, ಮಧ್ಯಸ್ಥ ಬೆಲೆ ಏಳು ಸಾವಿರ ಏಳ್ನೂರ ಹದಿನೆಂಟು. ಇನ್ನು ನಾವು ಗರಿಷ್ಠ ಬೆಲೆಯನ್ನು ತೊಗರಿ ಬೆಲೆ ನೋಡಿದರೆ ಹನ್ನೊಂದು ಸಾವಿರ ಇನ್ನೂರ ಹದಿಮೂರುವರೆಗೂ ಗರಿಷ್ಠ ರೇಟ್ ನಡೆದಿದೆ ಕಲಬುರಗಿ ಮಾರ್ಕೆಟಲ್ಲಿ. ಇನ್ನು ಮೀಡಿಯಂ ಕ್ವಾಲಿಟಿ ನೋಡಿದರೆ ಹತ್ತು ಸಾವಿರವರೆಗೂ ಮೀಡಿಯಂ ಕ್ವಾಲಿಟಿ ತೊಗರಿ ರೇಟ್ ನಡೀತಿದೆ. ಹತ್ತಿ ಬೆಲೆಗಳ ಹತ್ತಿ ಗರಿಷ್ಠ ಬೆಲೆ ನೋಡಿದರೆ ಹತ್ತು ಸಾವಿರ ಒಂಬೈನೂರ ನಲವತ್ತೊಂದುವರೆಗೂ ಗರಿಷ್ಠ ರೇಟು ನಡೆದಿದೆ ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ. ಇನ್ನು ಮಧ್ಯಸ್ಥ ಬೆಲೆ ಏಳು ಸಾವಿರದ ಇನ್ನೂರವರೆಗೂ ಮಧ್ಯಸ್ಥ ಬೆಲೆ ಓವರಾಲ್ ಆಗಿ ರೇಟ್ ನಡೆದಿದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.